ಹಾಸನ ಜಿಲ್ಲೆ ಬೇಲೂರು ತಾಲೂಕು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಡೆಯುವ ಮನೆಯಂಗಳದಲ್ಲಿ ಮನದುಂಬಿ ನಮನ ಕಾರ್ಯಕ್ರಮದ ಅಡಿಯಲ್ಲಿ ಬೇಲೂರಿನ ಹಿರಿಯ ಪತ್ರಕರ್ತರು ಆದ ಮ.ಶಿವಮೂರ್ತಿ ಅವರಿಗೆ ಅಭಿನಂದನೆ ಸಲ್ಲಿಸಲಾಗಿದೆ. ಬೇಲೂರಿನ ಹಿರಿಯ ಪತ್ರಕರ್ತ ಮ.ಶಿವಮೂರ್ತಿ ಅವರಿಗೆ ಅಭಿನಂದನೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಡೆಸುತ್ತಿರುವ ಮನೆಯಂಗಳದಲ್ಲಿ ಮನದುಂಬಿ ನಮನ ಕಾರ್ಯಕ್ರಮದ ಅಡಿಯಲ್ಲಿ ಬೇಲೂರು ತಾಲೂಕಿನ ಹಿರಿಯ ಪತ್ರಕರ್ತರು ಮತ್ತು ಸಮಾಜ ಸೇವಕರು ಆದ ಮ.ಶಿವಮೂರ್ತಿ ಅವರಿಗೆ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ತಾಲೂಕು ಪತ್ರಕರ್ತರ ಸಂಯುಕ್ತ ಆಶ್ರಯದಲ್ಲಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ಬಿ ಮದನಗೌಡ ಮತ್ತು ಜಿಲ್ಲಾ ಪತ್ರಕರ್ತರ ಸಂಘ ಅಧ್ಯಕ್ಷ ಬಾಳುಗೋಪಾಲ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ ಸಾಕ್ಷಿಯಾಗಿದ್ದಾರೆ. ರಾಜ್ಯ ಪತ್ರಕರ್ತರ ಸಂಘ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ಬಿ ಮದನಗೌಡ ಮಾತನಾಡಿ, ಕರ್ನಾಟಕ ಪತ್ರಕರ್ತರ ಸಂಘ ಅಧ್ಯಕ್ಷರು ಆದಂತಹ ಶಿವಾನಂದ ತಗಡೂರು ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯದಲ್ಲಿ ಹಿರಿಯ ಮತ್ತು ನಿವೃತ್ತ ಪತ್ರಕರ್ತರಿಗೆ ಗೌರವ ಸಲ್ಲಿಸುವ ಮನೆಯಂಗಳದಲ್ಲಿ ಮನದುಂಬಿ ನಮನ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದೆ. ಸದ್ಯ ಬೇಲೂರಿನ ಹಿರಿಯ ಪತ್ರಕರ್ತರು ಮತ್ತು ಸಾಹಿತ್ಯ ಪರಿಷತ್ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಕೆಲಸ ನಿರ್ವಹಿಸುತ್ತಿರುವ, ವಿಶೇಷವಾಗಿ ಬೇಲೂರು ಪತ್ರಕರ್ತರ ಸಂಘದ ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಛಾಪು ಮೂಡಿಸಿದ ಮ.ಶಿವಮೂರ್ತಿ ಅವರಿಗೆ ಅಭಿನಂದನೆ ಸಲ್ಲಿಸುವುದು ನಮ್ಮೆಲ್ಲರ ಸೌಭಾಗ್ಯವಾಗಿದೆ ಎಂದರು. ಇನ್ನು ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಳು ಗೋಪಾಲ್ ಮಾತನಾಡಿ, ಹಿರಿಯ ಮಾರ್ಗದರ್ಶನ ಕಿರಿಯ ಪತ್ರಕರ್ತರಿಗೆ ಅಗತ್ಯವಾಗಿದೆ. ಕಾರಣ ಇತ್ತೀಚಿನ ಪತ್ರಿಕಾ ರಂಗ ಕಾರ್ಯವೈಖರಿಯನ್ನ ಗಮನಿಸಿದ ಸಂದರ್ಭದಲ್ಲಿ ಹಿರಿಯ ಸಲಹೆ ಸೂಚನೆ ಅಗತ್ಯವಾಗಿರುವ ಹಿನ್ನೆಲೆ ಮ.ಶಿವಮೂರ್ತಿ ಅವರು ಪತ್ರಕರ್ತರ ಸಂಘಕ್ಕೆ ತಮ್ಮ ಅಮೂಲ್ಯ ಸಲಹೆಯನ್ನ ನೀಡಬೇಕು ಎಂದರು. ಇನ್ನು ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಮ.ಶಿವಮೂರ್ತಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಾನು ಪತ್ರಿಕಾ ರಂಗಕ್ಕೆ ಬಂದ ಸಂದರ್ಭದಲ್ಲಿ ಬಹಳ ಕಷ್ಟದ ದಿನವನ್ನ ಎದುರಿಸಿದ್ದೇವೆ. ಸಂಘಕ್ಕೆ ಮೂಲಕ ಕಟ್ಟಡ ನಿರ್ಮಾಣ ಮತ್ತು ಸಮ್ಮೇಳನವನ್ನ ನಡೆಸಿ ಬೇಲೂರು ಪತ್ರಕರ್ತರ ಸಂಘ ರಾಜ್ಯಕ್ಕೆ ಮಾದರಿಯಾಗಿದೆ. ಸಂಘಟನೆ ಇದ್ರೆ ಮಾತ್ರ ಸಂಘದಲ್ಲಿ ಚಟುವಟಿಕೆಯನ್ನ ನಡೆಸಲು ಸಾಧ್ಯವಾಗುತ್ತೆ ಎಂದ ಅವರು, ಪತ್ರಕರ್ತರು ಜನಪರ ಮತ್ತು ಸಮಾಜಮುಖಿ ಸೇವೆಗಳನ್ನ ನಡೆಸಿ ಸಂಘಕ್ಕೆ ಗೌರವ ತರಬೇಕಾಗಿದೆ ಅಂತ ಸಲಹೆ ಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಪ್ರಧಾನ ಕಾರ್ಯದರ್ಶಿ ಮಂಜು ಬನವಾಸಿ, ಕಾರ್ಯದರ್ಶಿ ಹರೀಶ್, ತಾಲೂಕು ಪತ್ರಕರ್ತರ ಸಂಘ ಉಪಾಧ್ಯಕ್ಷರು ಆದ ಬಿಬಿ ಶಿವರಾಜ್, ಎ ರಾಘವೇಂದ್ರ ಹೊಳ್ಳ, ಪ್ರಧಾನ ಕಾರ್ಯದರ್ಶಿ ಪಾಯಿಂಟ್ ರವಿ, ಖಜಾಂಚಿ ಬಿಎನ್ ಗಣೇಶ್, ಕಾರ್ಯದರ್ಶಿ ಆರ್ ವೆಂಕಟೇಶ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಎಲ್ ರಾಜೇಗೌಡ, ಪತ್ರಕರ್ತರು ಆದ ನಾಗೇಶ್ ಸುನಿ ಪಡುವಳಲು ಆರಾಧ್ಯ, ತಾಲೂಕು ದಿವ್ಯಾಂಗ ಗೆಳೆಯರ ಬಳಗದ ಕಾರ್ಯದರ್ಶಿ ಗಿರೀಶ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ಬೇಲೂರಿನ ಹಿರಿಯ ಪತ್ರಕರ್ತರು ಆದ ಮ.ಶಿವಮೂರ್ತಿ ಅವರು ಪತ್ರಕರ್ತರ ಸಂಘ ಮತ್ತು ಸಾಹಿತ್ಯ ಪರಿಷತ್ತು ಸೇರಿದಂತೆ ಕನ್ನಡ ಪರ ಸಂಘಟನೆಯಲ್ಲಿ ಗುರುತಿಸಿಕೊಂಡು ನಾಡು ನುಡಿ ಜಲಕ್ಕೆ ಅನ್ಯಾಯವಾದ ಸಂದರ್ಭದಲ್ಲಿ ಹೋರಾಟ ಮಾಡಿದ್ದಾರೆ. ಎಂದಿಗೂ ವೇದಿಕೆ ಮೇಲಿನ ಭಾಷಣವನ್ನ ಇಷ್ಟಪಡದ ಅವರು ಕಾಯಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಮ.ಶಿವಮೂರ್ತಿಗಳ ಆದರ್ಶ ನಮಗೆ ಎಂದಿಗೂ ದಾರಿದೀಪ ಅಂತ ಬೇಲೂರು ಪತ್ರಕರ್ತರ ಸಂಘದ ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ ಹೇಳಿದ್ದಾರೆ. News eighty one Kannada, Belur.
ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ, ಜಿಲ್ಲೆ ಮತ್ತು ರಾಜ್ಯ ಸಂಘಗಳಿಗೆ ಎರಡಕ್ಕೂ ಕೃತಜ್ಞತೆಯನ್ನು ನಾನೀಗ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ನಿವೃತ್ತಿ, ನಾವು ಪತ್ರಕರ್ತರ ಸಂಘದಲ್ಲಿ ಕೆಲಸ ಮಾಡಿ ಏನು ನಿವೃತ್ತಿ ಹೊಂತೀವಿ, ಹಿಂದೆಲ್ಲ ಮೂಲೆ ಗುಂಪಾಗಿ ಹೋಗ್ಬಿಡೋರು ಅವರು. ಬಟ್ ಇತ್ತೀಚಿನ ದಿನಗಳಲ್ಲಿ ಶಿವಾನಂದ ತಗಡೂರಾಗಿರ್ಬೋದು, ಮದನಗೌಡರು ಆಗಿರ್ಬೋದು, ಬಾಳು ಗೋಪಾಲ್ ಆಗಿರ್ಬೋದು, ಇವರ ಮುಂದಾಳತ್ವದಲ್ಲಿ ಇವರ ಚಿಂತನೆ ಏನಿದೆ ತುಂಬ ಒಳ್ಳೆಯ ಚಿಂತನೆ ಇದು. ಏನು ಮೂಲೆ ಗುಂಪು ಆಗ್ತಿದ್ದಂಥ ನಮ್ಮನ್ನು ಗುರುತಿಸಿ ಇವರು ನಮ್ಮ ಜೊತೆಲಿ ಇರಬೇಕು, ಸದಾಕಾಲ ನಮ್ಮ ಸಲಹೆ ಸಹಕಾರ ಬೇಕು, ಹಿರಿಯ ಪತ್ರಕರ್ತರು ಸಹಕಾರ ನಮಗೆ ಬೇಕೇ ಬೇಕು ಅಂತ ಹೇಳಿ ನಮ್ಮನ್ನು ಈ ಸಂದರ್ಭದಲ್ಲಿ ಗುರುತಿಸಿ ಸನ್ಮಾನ ಮಾಡುವ ಮೂಲಕ ನಮಗೊಂದು ಶಕ್ತಿ ಬರ್ತದೆ. ನಾವೇನು ನಮ್ಮದು ಮುಗೀತು ಕತೆ, ಇನ್ಯಾಕೆ ನಾವು ಪತ್ರಕರ್ತರ ಸಂಘ, ಪತ್ರಕರ್ತರು ಯಾಕೆ ಅಂತ ನಾವು ಇನ್ನೊಂದ್ಸರಿ ಸಂದರ್ಭದಲ್ಲಿ ನಮಗೆ ಸ್ವಲ್ಪ ಚೇತನ ಬರುತ್ತೆ. ಇನ್ನುವೇ ನಮ್ಮನ್ನು ಗುರುತು ಮಾಡೋ ಜನ ಇದ್ದಾರಲ್ಲ, ಈಗಲೂ ನಮ್ಮ ಸಂಘ ನಮ್ಮನ್ನು ಗುರುತು ಮಾಡ್ತಾ ಇದೆ ಅಂತ ನಮಗೊಂದು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಹಿಂದಿನಿಂದಲೂ ನಾವು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ನಾನು ಪತ್ರಕರ್ತರ ಸಂಘಕ್ಕೆ ಪಾದಾರ್ಪಣೆ ಮಾಡಿದೆ. ಆವಾಗಿನ ಸಂಘ ಸ್ಥಾಪನೆ ಆಗಿರಲಿಲ್ಲ. ಬರೀ ಜನಮಿತ್ರ ಮತ್ತು ಪ್ರತಿನಿಧಿ ಪತ್ರಿಕೆಗಳಿಗೆ ಈ ಒಂದು ಪತ್ರಿಕೆಗೆ ಸುದ್ದಿಗಳನ್ನ ಬರಿತಾ ಇದ್ದೆ ನಾನು. ಅಂದರೆ ಈ ಒಂದು ಮಾನ್ಯರ ಕಾಲಮಿಗೆ ಮಾನ್ಯರ ಕಾಲಮಿಗೆ ಬರಿತಾ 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 ಅಭ್ಯಾಸ ಆಗಿ ಪತ್ರಕರ್ತನಾಗಿ ಕೆಲಸ ಮಾಡೋಕ್ಕೆ ತುಂಬ ಹೆಮ್ಮೆ ಆಯಿತು. ತುಂಬ ಕಷ್ಟದ ದಿನಗಳನ್ನು ನಾವು ಹಿಂದೆ ಮಾಡಿದ್ವಿ. ಬರೀ ಕೇವಲ ಆರು ಜನ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಿದ್ದೆ ಬೇಲೂರಲ್ಲಿ. ಅದು ಬೆಳೆದಂಗೆ ಬೆಳೆದಂಗೆ ತುಂಬ ಯಶಸ್ವಿಯಾಗಿ ನಡೆಸ್ಕೊಂಬಂತು. ಎಲ್ಲೆಲ್ಲೋ ಕೂತ್ಕೊಂಡು ನಾವು ಪತ್ರಿಕಾಗೋಷ್ಠಿಗಳು ನಡೆಸೋದು ಅವೆಲ್ಲ ಬೇಡ, ನಮ್ಮದೇ ಆದ ಒಂದು ಕಟ್ಟಡ ಇರಬೇಕು ಅಂತ ಹೋರಾಟ ಎಷ್ಟೋ ಹೋರಾಟ ಮಾಡಿದ್ರೂ ಸಾಧ್ಯವಾಗಿರಲಿಲ್ಲ ಅದು. ಆ ಕೆಲವೇ ಸಂದರ್ಭಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ಗೆ ಒಂದು ಕಟ್ಟಡ ಕೊಡ್ತೀವಿ ಅಂತ ಯಾರೋ ದಾನಿಗಳು ಮುಂದೆ ಬಂದಾಗ ಇಲಾಖೆ ನಾವೊಂದು ಯೋಚನೆ ಮಾಡಿದ್ವು. ನಾವು ಮತ್ತು ಅನಂತ ಅರಸು, ಚನ್ನಬಸವ ಇರ್ಬೋದು, ರವೀಶ್ ಇರ್ಬೋದು, ಇಲ್ಲ ಪತ್ರಕರ್ತರು ಎಲ್ಲೋ ಹಾದಿ ಬೀದಿಲಿ ಕೂತ್ಕೊಂಡು ನಾವು ಗೋಷ್ಠಿಗಳನ್ನ ಮಾಡ್ತಾ ಇರ್ತೀವಿ, ಬೇಡ, ಪತ್ರಕರ್ತರ ಸಂಘಕ್ಕೆ ಒಂದು ನಿವೇಶನ ಅಥವಾ ಕಟ್ಟಡ ಇರಲಿ ಅಂತ ಒಂದು ಮುಂದಾಲೋಚನೆ ಮಾಡಿ ಆ ಕಟ್ಟಡ ನಾವು ನಮ್ಮದಾಗಿರಿಸ್ಕೊಂಡು ನೂತನವಾಗಿ ಕಟ್ಟಡ ನಿರ್ಮಾಣ ಮಾಡೋಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಸರ್ಕಾರ ಕೊಟ್ಟು, ಎಮ್ ಎಲ್ ಎ ಇರ್ಬೋದು, ಎಂ ಪಿಗಳು ಎಲ್ಲ ಫಂಡು ತೆಗೆದುಕೊಂಡು ಮದನಗೌಡರು ಮತ್ತು ಇತರೆ ಎಲ್ಲ ಸಹಕಾರದೊಂದಿಗೆ ಪತ್ರಕರ್ತರ ಸಂಘ ತುಂಬ ಚೆನ್ನಾಗಿ ನಡ್ಕೊಂಡ್ಬರ್ತಾ ಇದೆ. ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇತ್ತೀಚೆಗೆ ಕಾಣ್ತಾ ಇದೆ, ಅದು ಆಗಬಾರ್ದು. ಪತ್ರಕರ್ತರು ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ನಾವೇನೇ ಬೇಕಾದರೂ ಸಾಧನೆಯನ್ನು ಮಾಡ್ಬೋದು. ಪತ್ರಿಕೋದ್ಯಮ ತನ್ನದೇ ಆದ ಒಂದು ಧರ್ಮ ಇದೆ. ಪತ್ರಿಕೋದ್ಯಮ ಧರ್ಮಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೇಡನ್ನು ಬಯಸಬಾರ್ದು. ಪತ್ರಿಕಾ ಪತ್ರಿಕೋದ್ಯಮದ ಧರ್ಮದ ಅಡಿಯಲ್ಲೇ ನಾವು ಕೆಲಸ ಮಾಡಬೇಕು. ಸಮಾಜದ ಏಳಿಗೆಗೆ ನಾವು ಸದಾ ದುಡಿತಾ ಇರಬೇಕು. ಬರೀ ಸ ಸುದ್ದಿಗಳನ್ನು ಮಾಡೋ ವಿಚಾರ ದೊಡ್ಡದಲ್ಲ. ಯಾವುದೋ ಸಭೆ ಸಮಾರಂಭ ಆಗುತ್ತೆ, ಅದು ದೊಡ್ಡದಲ್ಲ. ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಗ್ರಾಮೀಣ ಪ್ರದೇಶದಲ್ಲಿ ಆಗುವ ಸಮಸ್ಯೆಗಳನ್ನು ಯಾವುದೇ ಇರ್ಬೋದು, ಬೆಳೆ ಇರ್ಬೋದು, ಈ ಕಾಡಾನೆ ಸಮಸ್ಯೆಗಳಿರ್ಬೋದು, ಬೇರೆ ಬೇರೆ ಏನೇ ಸಮಸ್ಯೆಗಳಿದ್ದರೂ ಸರ್ಕಾರಕ್ಕೆ ರುಚಿ ಇದು ಗುರಿ ಮುಟ್ಟಿಸುವಂಥ ಸುದ್ದಿಗಳನ್ನು ನಾವು ಮಾಡ್ತಾ ಬಂದರೆ ಅದು ಜನಗಳಿಗೂ ಒಂದು ಸಹಕಾರ ಮಾಡ್ದಂಗೆ ಆಗುತ್ತೆ. ನಾವು ನಮಗೊಂದು ಹೆಮ್ಮೆ ಅನಿಸುತ್ತೆ, ಇಂಥ ಸುದ್ದಿ ಮಾಡಿದ್ದೆ, ಆ ಸುದ್ದಿ ಪ್ರತಿಫಲ ಸಿಕ್ಕಿದೆ ಅಂತ ನಮಗೊಂದು ಹೆಮ್ಮೆ ಅನ್ನಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಹೆಚ್ಚು ಭಾಷಣಕ್ಕೆ ನಾನು ಇದುವರೆಗೆ ಎಲ್ಲಿ ಹೆಚ್ಚು ಆದ್ಯತೆ ಕೊಡ್ತಾ ಬಂದಿಲ್ಲ. ಮಾತಿಗಿನ ಕೃತಿ ಲೇಸು ಅಂತ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ಇನ್ನು ಹಲವಾರು ವಿಷಯಗಳು ಬೇಕಷ್ಟಿದೆ. ನಮ್ಮ ಬಾಳಗೋಪಾಲ್ ಅಧ್ಯಕ್ಷ ಆಗಿದ್ದಾರೆ, ಪಕ್ಕಾ ಹೋರಾಟಗಾರರವರು. ಹಿಂದಿನಿಂದಲೂ ನೋಡ್ತಾ ಇದ್ದಾರೆ ನಾವು, ನಾವು ಕಳೆದ ಭಾಳ ವರ್ಷಗಳಿಂದಲೂ ಹೋರಾಟ ಮಾಡ್ಕೊಂಡು ಬರ್ತಾ ಇವತ್ತು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರು ಅಷ್ಟೇ, ನಮ್ಮ ಮದನಗೌಡರ ಬಗ್ಗೆ ನಾವು ಮಾತಾಡೋಂಗೇ ಇಲ್ಲ. ಎಲ್ಲ ಕ್ಷೇತ್ರದಲ್ಲೂ ಪತ್ರಿಕೋದ್ಯಮ ಇರ್ಬೋದು, ಸಾಹಿತ್ಯ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಅವರು ಕಾರ್ಯನಿರ್ವಹಿಸಿ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಕೆಲಸ ಮಾಡ್ತಾರೆ ಪತ್ರಿಕೋದ್ಯಮದಲ್ಲಿ. ಅವರಂಥ ಸಲಹೆಯನ್ನು ನಮ್ಮ ಏನು ಪತ್ರಕರ್ತರಿದ್ದಾರೆ ಅವರೆಲ್ಲರೂ ಪಡೆದುಕೊಳ್ಳುವ ಮೂಲಕ ಪತ್ರಕರ್ತರ ಸಂಘಕ್ಕೆ ಉತ್ತಮ ಹೆಸರು ತರುವಲ್ಲಿ ನೀವೆಲ್ಲ ಸಹಕಾರ ಕೆಲಸ ಮಾಡಿ ಅಂತ.
ನಮ್ಮ ಪತ್ರಕರ್ತರ ಸೇವೆ ಮಾಡಿದಂಥವ್ರನ್ನೇ ಸನ್ಮಾನಿಸುವಂಥ ಕಾರ್ಯಕ್ರಮ, ಸನ್ಮಾನಿಸೋದಲ್ಲ, ಅವ್ರನ್ನ ನೆನಪಿಸ್ಕೋಬೇಕು ಅನ್ನೋ ಒಂದು ಉತ್ತಮವಾದ ಕಾರ್ಯಕ್ರಮನ ರಾಜ್ಯ ಸಂಘ ಆಯೋಜಿಸಿತ್ತು. ಒಂದೂವರೆ ವರ್ಷದಿಂದ ಯಾರು ನಮ್ಮ ಶ್ರೀಮೂರ್ತಿ ಅವರಿರ್ಬೋದು, ಹಿರಿಯ ಪತ್ರರು ಇವಾಗ ಅವ್ರ ಮಾತಿನಲ್ಲಿ ಹೇಳಿದಂತೆ ನಮ್ಮನ್ನೇ ಮರ್ತೇ ಬಿಟ್ಟಿದ್ದಾರೆ ಅನ್ನೋದನ್ನ ಬಿಟ್ಟು ನಾವು ಅವ್ರ ಮನೆ ಹತ್ರ ಹೋಗ್ಬಿಟ್ಟು ನಾವು ನಮ್ಮ ಕಾರ್ಯಾಲಯಕ್ಕೆ ಬರಬಾರ್ದು, ಮನೇಲಿ ಹೋಗ್ಬಿಟ್ಟು ನಿಮ್ಮ ಕಾರ್ಯನ ನೆನ್ಕೋಬೇಕು ಅನ್ನೋ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಿಜವಾಗಿಯೂ ನಮಗೆ ಸಂತೋಷ ಆಗ್ತಾ ಇದೆ. ಇಂಥ ಹಿರಿಯರ ಈಗ ಅವ್ರ ಮಾತಲ್ಲಿ ಕೇಳಿದರೆ ಸಂಘದಕ್ಕಿಂತ ಜಾಸ್ತಿ ಸಮಾಜದ ಬಗ್ಗೆನೇ ಅವರ ಚಿಂತನೆ ಇದೆ. ಅವ್ರು ಈಗಾಗಲೇ ಹೇಳಿದ್ರು, ಹಳ್ಳಿಗಾಡಿನ ಸಮಸ್ಯೆ ಇರ್ಬೋದು, ಇವೆಲ್ಲ ಪತ್ರಕರ್ತರು ಮಾಡಬೇಕು ಅಂತ ಹೇಳಿದಂಥ ಇಂಥ ಹಿರಿಯವರ ಮಾರ್ಗದರ್ಶನ ನಮಗೆ ಬೇಕು. ಯಾಕಂದರೆ ಪತ್ರಕರ್ತರಾದ ತಕ್ಷಣ ಹಿರಿಯವರ ಮರೆಯುವಂಥ ಕಾಲ ಆಗಿದೆ. ಅದಕ್ಕೋಸ್ಕರ ಈಗ ಉತ್ತಮವಾದಂಥ ಕಾರ್ಯಕ್ರಮ ಮಾಡೋದ್ರಿಂದ ಈಗ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಇರ್ಬೋದು, ಜಿಲ್ಲಾ ಅಧ್ಯಕ್ಷ ಇರ್ಬೋದು, ಎಲ್ಲರೂ ಸೇರಿ ಹಿರಿಯವರ ಆಶೀರ್ವಾದ ಬೇಕು. ಯಾವತ್ತು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹಿರಿಯವರ ಆಶೀರ್ವಾದ ಬೇಕು. ಗುರು ಇದ್ರೇ ಅದು ಗುರಿ ಸಾಧ್ಯಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಇವತ್ತು ಇಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಿಜವಾಗೂ ನಿಮ್ಮ ನೀವು ಯಾವತ್ತು ನಾವು ಮನೇಲಿ ಕೂತಿದ್ದೀವಿ ಅನ್ನೋ ಭಾವನೆ ಇಟ್ಕೊಳ್ದಲೆ ನಮಗೆ ಯಾವಾಗಲೂ ನಿಮ್ಮನ್ನು ಕರೀದಲೇ ಇದ್ರೂ ಬಂದು ಯಾವಾಗ ಹಿರಿಯವರು ಅವರು ನೀನು ಮಾಡ್ತಾ ಇರೋ ತಪ್ಪು ಅನ್ನೋದನ್ನ ಖಂಡಿಸ್ತಾ ಇದ್ರಿ, ಅದು ಖಂಡಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮ ಇದು. ನೀವು ನಮಗೆ ಸಲಹೆ ಸಹಕಾರ, ಯಾಕಂದರೆ ಈಗ ಬರೋ ಅಂಥದ್ದು ಬರೀ ಓದಿನ ಮುಖಾಂತರ ಪತ್ರಕರ್ತ ಆಗ್ತಾ ಇದ್ದಾರೆ, ಅದಾಗ್ದಲ್ಲೇ ಕಾರ್ಯಪ್ರವೃತ್ತಿ ಆಗೋಂಥದ್ದಕ್ಕೆ ವ್ಯವಸ್ಥೆ ನೀವು ಮಾಡಿಕೊಡ್ಬೇಕು. ನಿಮ್ಮ ಎಲ್ಲ ಇದನ್ನು ಮಾರ್ಗದರ್ಶನ ನಾವು ಎಲ್ಲ ಕಾರ್ಯಕರ್ತರು ಪಾಲಿಸ್ತೀವಿ ಅಂತ ಹೇಳ್ತಾ ಈ ಸಭೆಯಲ್ಲಿ ನಿಮ್ಮನ್ನು ಅಭಿನಂದಿಸಿದ್ದಕ್ಕೆ ತಾಲೂಕು ಪತ್ರಕರ್ತರ ಸಂಘದವರು, ಜಿಲ್ಲೆಯ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯದವರು ಇದು ಮಾಡಿದ್ದಾರೆ. ಇದು ಇಷ್ಟು ವರ್ಷ ಇರಲಿಲ್ಲ. ನಿಮ್ಮನ್ನೆಲ್ಲ ನೆನ್ಕೊಳ್ಳೋ ಅಂತ ಒಂದು ಕಾರ್ಯಕ್ರಮ ಮಾಡಿದೆ. ಎಲ್ಲ ಸಂಘ, ರಾಜ್ಯ ಸಂಘ ಮತ್ತು ತಾಲೂಕು ಸಂಘಕ್ಕೂ ಅಭಿನಂದಿಸ್ತಾ ನನ್ನ ಮಾತನ್ನು.
ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ್ ಅವರ ನೇತೃತ್ವದಲ್ಲಿ, ತಗಡೂರವರ ನೇತೃತ್ವದಲ್ಲಿ ಮನೆಯಂಗಳದಲ್ಲಿ ಮನದುಂಬಿ ಎಂಬ ಕಾರ್ಯಕ್ರಮವನ್ನು ಈಗಾಗಲೇ ಅರ್ಥಪೂರ್ಣವಾಗಿ ಕಳೆದ ಒಂದೂವರೆ ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಸಂಬಂಧ ಕಳೆದ ಬಾರಿಯಲ್ಲಿ ಕೂಡ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರು ಆದಂತಹ ಮದನ್ ಗೌಡರ ನೇತೃತ್ವದಲ್ಲಿ ಈ ನಮ್ಮ ಬೇಲೂರಿನ ಹಿರಿಯ ಪತ್ರಕರ್ತರಾದಂಥ ತೋಚ ಅನಂತ ಸುಬ್ರಾಯರವರ ಸ್ವಗೃಹಕ್ಕೆ ಹೋಗಿ ಅವರಿಗೆ ಅಭಿನಂದಿಸುವುದರ ಮೂಲಕವಾಗಿ ಅವರ ಅನಿಸಿಕೆಗಳನ್ನು ಮತ್ತು ಅವರ ಮಾರ್ಗದರ್ಶನವನ್ನು ಪಡೆದಿದ್ದು, ಅಂತೆಯೇ ಈ ಬಾರಿಯೂ ಕೂಡ ಬೇಲೂರು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಕಳೆದ ಮೂರುವರೆ ದಶಕಗಳಿಂದಲೂ ಕೂಡ ಸಕ್ರಿಯವಾಗಿ ತನ್ನದೇ ಆದಂಥ ಕಾರ್ಯನಿರ್ವಹಿಸಿರುವಂತಹ ಬೇಲೂರಿನೆಲ್ಲ ಸಾಂಸ್ಕೃತಿಕ ಹಿರಿಮೆಯನ್ನು ಒಂದು ಗುತ್ತನ್ನು ಮಾಡಿರುವಂತಹ ನಮ್ಮ ಮಹಾಶಿವಮೂರ್ತಿಯವರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಬೇಲೂರು ತಾಲೂಕು ಪತ್ರಕರ್ತರ ಸಂಘದಲ್ಲಿ ಅತ್ಯಂತ ಸಕ್ರಿಯವಾಗಿ ಕೆಲಸವನ್ನು ಮಾಡಿದ್ದಾರೆ.
ನಿಲ್ಸರ್ ಒಂಚೂರು ಒಂಚೂರು ಅಷ್ಟು ಮಾತ್ರ ಮೆಕ ಮಾಡ್ಕೊ.
ಅವರು ಯಾವತ್ತೂ ಕೂಡ ಭಾಷಣಕ್ಕಾಗಲಿ ವೇದಿಕೆಯ ಮುಂಭಾಗಕ್ಕಾಗಲಿ ಬರೋದಿಲ್ಲ. ಅವರಿಗೆ ಕೃತಿಯಲ್ಲಿ ಹೆಚ್ಚು ಆಸಕ್ತಿ ಇರೋದ್ರಿಂದ ಎಲ್ಲ ಕೆಲಸವನ್ನು ಕೂಡ ಮಾಡ್ತಿರಿದ್ರೆ ಪತ್ರಕರ್ತರನ್ನು, ಅದರಲ್ಲೂ ಕೂಡ ಕೆಲಸವನ್ನು ಸಕ್ರಿಯವಾಗಿ ಕೆಲಸವನ್ನು ಮಾಡುವಂಥ ಪತ್ರಕರ್ತರನ್ನು ಬೆನ್ನು ತೊಟ್ಟಿ ಅವರಿಗೆ ಪ್ರೋತ್ಸಾಹ ನೀಡುವಂತಹ ನಿಟ್ಟಿನಲ್ಲಿ ಮಾ ಶಿವಮೂರ್ತಿಯವರು ಮುಂದುವರಿದ್ದಾರೆ. ಇವತ್ತಿಗೂ ಕೂಡ ಅವರು ಪತ್ರಕರ್ತರಿಗೆ ಸಲಹೆಗಳನ್ನು ಸೂಚನೆಯನ್ನು ಕೊಟ್ಟು ಬಂದಿದ್ದಾರೆ. ಕಳೆದ ಮೂರುವರೆ ದಶಕಗಳಿಂದ ಅವರು ನಡೆದು ಬಂದಂಥ ಹಾದಿ ಬಹಳ ಕಠಿಣವಾದರೂ ಕೂಡ, ತಮ್ಮ ಕುಟುಂಬದಲ್ಲೂ ಕೂಡ ಕಠಿಣವಾದರೂ ಕೂಡ ಎಲ್ಲವುಗಳನ್ನು ಎದುರಿಸಿ ಕನ್ನಡ ಪರವಾದಂಥ ಹೋರಾಟಗಳಲ್ಲಿರ್ಬೋದು, ಸಾಹಿತ್ಯ ಪರಿಷತ್ತಲ್ಲಂತೂ ಗೌರವ ಕಾರ್ಯದರ್ಶಿಗಳಾಗಿ ಮತ್ತು ಬೇಲೂರು ತಾಲೂಕು ಪತ್ರಕರ್ತರ ಸಂಘದಲ್ಲಿ ಅಧ್ಯಕ್ಷರಾಗಿ, ಕಾರ್ಯದರ್ಶಿಗಳಾಗಿ ಅತ್ಯುತ್ತಮ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಬೇಲೂರು ಪತ್ರಕರ್ತರ ಸಂಘಕ್ಕೆ ನಿವೇಶನವನ್ನು ಪಡೆಯುವಂಥ ಸಂದರ್ಭದಲ್ಲಿ ಸಾಹಿತ್ಯ ಪರಿಷತ್ತಿಗಾಗಿದ್ದಂಥ ನಿವೇಶನವನ್ನು ಇಲ್ಲ ತಾಲೂಕು ಪರಿ ಪತ್ರಕರ್ತರ ಸಂಘಕ್ಕೆ ಬೇಕು ಅಂತ ಹೇಳಿ ಒತ್ತಾಸೆಯನ್ನು ಮಾಡಿದಂಥ ಮೊದಲ ನಮ್ಮ ಶಿವಮೂರ್ತಿಯವರು ಇವತ್ತೊಂದು ಭವ್ಯ ಕಟ್ಟಡವಾಯಿತು. ಆ ಕಟ್ಟಡದಲ್ಲಿ ನಾವೆಲ್ಲರೂ ಕೂಡ ಇದೀವಿ ಅಂತ ಹೇಳ್ತಾ ನಾ ಇವತ್ತು ರಾಜ್ಯ ಸಂಘ ಸನ್ಮಾನವನ್ನು ಮಾಡ್ತಿರೋದು ನಮಗಂತೂ ಸಂತೋಷ ಆಯ್ತು ಅಂತೇಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಎಲ್ಲರಿಗೂ ಅಭಿನಂದನೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.